ಸ್ನೇಹಿತರೆ, ಒಂದು ವಿಶೇಷವಾದ ರಂಗೋಲಿ ಹೇಳ್ಕೊಡ್ತೀನಿ ರಾಯರ ಒಂದು ಪೂಜೆಗೆ ಅಂತ ಹೇಳಿದ್ದೆ. ಇವತ್ತು ಆ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಈಗಾಗಲೇ ಬೃಂದಾವನ ರಂಗೋಲಿಯನ್ನು ಹೇಳ್ಕೊಟ್ಟಿದ್ದೆ, ಸೇವಾ ಮಾಡೋದು ಹೇಳ್ಕೊಟ್ಟಿದ್ದೆ. ಬಹಳಷ್ಟು ಜನರಿಗೆ ಒಳ್ಳೆಯದಾಗಿ ಅಂಥೇಳಿ ಕಮೆಂಟ್ಸ್ ಕೂಡ ಹಾಕಿರಿ. ಇನ್ನು ಈ ಸಲ ವಿಶೇಷವಾಗಿ ನಾನು ತ್ರಿಕೋಣ ಬೀಜ ಸಂಪುಟ ಮಂಡಲವನ್ನು ಹೇಳ್ಕೊಡ್ತೀನಿ. ಈ ರಂಗೋಲಿಯನ್ನು ಹಾಕಿ ಒಂದು ಸಣ್ಣ ಶ್ಲೋಕ ಅದ. ಆ ಶ್ಲೋಕ ನೀವು ಈಗಷ್ಟೇ ಅಲ್ಲ, ಅಂದರೆ ರಾಯರ ವರ್ಧಂತಿ ಉತ್ಸವ ದಿನ ಮಾತ್ರ ಅಲ್ಲ, ನಿತ್ಯ ಹಾಕ್ತಾ ಹೋದಂತೆ ನಿಮಗೆ ಎಷ್ಟೋ ಒಂದು ಕಷ್ಟಗಳು ಕಡಿಮೆ ಆಗೋದು ಅನುಭವಕ್ಕೆ ಬರ್ತಾ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇನ್ನು ಈ ರಂಗೋಲಿಯನ್ನು ಹೆಂಗೆ ಹಾಕೋದು, ಬೆಳಗ್ಗೆ ಬೇಗ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ತಿರಲ್ಲ, ಅಲ್ಲಿಯೇ ದೇವರ ಕಟ್ಟೆ ಮೇಲೆ ರಂಗೋಲಿ ಹಾಕಬೇಕು. ಎಲ್ಲಿ ಬೇಕಾದಲ್ಲೇ ಈ ರಂಗೋಲಿಯನ್ನು ಹಾಕಬಾರ್ದು. ಮಕ್ಕಳಿಗೂ ಕೂಡ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯದಾಗ್ತದೆ ಈ ರಂಗೋಲಿಯನ್ನು ಹಾಕ್ತಾ ಹೋದಂತೆ. ಒಂದು ಸಣ್ಣ ಶ್ಲೋಕದ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ರಂಗೋಲಿ ಸರಳದ, ಆದ್ರೆ ಬರಿಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಬರಿಬೇಕು. ಅಕ್ಷರಗಳನ್ನು ಮಧ್ಯದಲ್ಲಿ ನಾನು ಕೆಲವು ಅಕ್ಷರಗಳನ್ನು ಬರ್ದೀನಿ. ಆ ಅಕ್ಷರಗಳನ್ನು ಕೂಡ ನಾನು ಏನು ಬರ್ದೇನಿ ಅದನ್ನು ಹೇಳ್ತಾ ಹೋಗ್ತೀನಿ. ನೀವು ಅದರಂತೆ ಈ ಅಕ್ಷರಗಳನ್ನು ಬರಿತಾ ಹೋಗಬೇಕು. ಇನ್ನು ಈ ಪವಿತ್ರ ಯಂತ್ರವನ್ನು ಇಲ್ಲಿ ಕಾಲೊಳಗೆ ತುಳಿಯುವಂತಲ್ಲಿ ಜಾಗದಲ್ಲಿ ಹಾಕಬಾರ್ದು, ಯಾರು ತುಳಿಬಾರ್ದು. ಈ ಬಹಳನೇ ಪವಿತ್ರ ಅಂತ ಹೇಳ್ತೀವಿ ಅಷ್ಟೇ ಅಲ್ಲ, ಮಧ್ಯದಲ್ಲಿ ಕೆಲವು ಬೀಜ ಅಕ್ಷರಗಳು ಬರ್ತಾವ, ಅವನ್ನ ಹೇಳ್ಕೊಡ್ತೀನಿ, ಬರಿಬೇಕು. ಮಾರನೇ ದಿವಸ ಅಂದರೆ ತೆಗಿಬೇಕಾದ್ರೆ, ವಿಸರ್ಜನೆ ಮಾಡಬೇಕಾದ್ರೆ ಅಕ್ಷತೆಯನ್ನು ರಂಗೋಲಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಆಮೇಲೆ ರಂಗೋಲಿಯನ್ನು ಬಳೆದು ಯಾರೂ ತುಳಿಲಾರ್ದಲ್ಲೇ ಈ ಹಾಕಬೇಕು. ನಿತ್ಯ ಹಾಕ್ತಾ ಹೋದಂತೆ ಒಳ್ಳೇದಾಗ್ ಆಗ್ತಾ ಹೋಗ್ತದ. ನೀವೇ ನಂಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಇನ್ನು ಈ ರಂಗೋಲಿಯನ್ನು ಹೇಗೆ ಹಾಕಬೇಕು ಅನ್ನೋದು ತೋರಿಸ್ತೀನಿ ಬರ್ರಿ. ಒಂದು ನೀಟಾಗಿ ತ್ರಿಕೋನವನ್ನು ಹಾಕ್ಕೊಳ್ಬೇಕು. ಮೂರೂ ರೇಖೆಗಳು ಒಂದೇ ಸಮನಾಗಿ ಇರಬೇಕು. ಆ ರೀತಿಯಾಗಿ ತ್ರಿಕೋನವನ್ನು ನಾವು ರಚನೆ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ತ್ರಿಕೋನವನ್ನು ಹಾಕ್ಕೊಳ್ಬೇಕು. ಈ ರೀತಿ ಮೂರೂ ಮೂಲೆಗಳು ಸರಿಯಾಗಿ ತ್ರಿಕೋನದ ಮೂರೂ ಬಾಹುಗಳು ಕರೆಕ್ಟಾಗಿ ಬರಬೇಕು. ಮಧ್ಯದಲ್ಲಿ ಒಂದು ವೃತ್ತವನ್ನು ಹಾಕ್ಕೊಳ್ಬೇಕು. ಈ ರೀತಿ ವೃತ್ತವನ್ನು ಹಾಕ್ಕೊಂಡ್ಮೇಲೆ ಅದಕ್ಕೆ ಮೂರೂ ಏನು ತ್ರಿಕೋನದ ಮೂರು ಬಾಹುಗಳಿರ್ತದಲ್ಲ ಮೂಲೆಗಳು, ಅದನ್ನು ಈ ರೀತಿಯಾಗಿ ಮೂರು ತ್ರಿಕೋನಗಳನ್ನಾಗಿ ಮಾಡಿಕೊಳ್ಬೇಕು. ಅದಾದಮೇಲೆ ಸರಿಯಾದ ರೀತಿಯಲ್ಲಿ ಈ ರೀತಿ ಎಳಿತಾ ಹೋಗಬೇಕು ಗೆರೆಗಳನ್ನು. ಆ ಎರಡು ತ್ರಿಕೋನದ ಗೆರೆಗಳನ್ನು ಈ ರೀತಿ ಆ ಒಂದು ವರ್ತುಲಕ್ಕೆ ಸೇರಿಸ್ತಾ ಹೋಗಬೇಕು.
ಈ ರೀತಿ ಆಗ್ತದ. ಈಗ ಮಧ್ಯದಲ್ಲಿ ಏನು ಸರ್ಕಲ್ ಅದಲ್ಲ, ಅಲ್ಲಿ ಒಂದು ಓಂಕಾರವನ್ನು ಬರಿಬೇಕು, ಓಂ ಅಕ್ಷರ ಬರಿಬೇಕು. ಮಧ್ಯದಲ್ಲಿ ಓಂ ಬರಿಬೇಕು. ನಂತರ ಮೇಲಿನ ತ್ರಿಕೋನದಲ್ಲಿ ಶ್ರೀಕಾರ ಹಾಕಬೇಕು. ಅಲ್ಲಿ ಮೇಲೆ ಪ್ರಥಮ ಏನು ತ್ರಿಕೋನದಲ್ಲ ಅಲ್ಲಿ ಶ್ರೀಕಾರ ಹಾಕಿ ಶ್ರೀಕಾರದ ಕೆಳಗಿನ ದಳದಲ್ಲಿ ರಾ ಅಕ್ಷರ ಹಾಕಬೇಕು. ನಂತರ ನಂತರ ಪಕ್ಕದ ತ್ರಿಕೋನದಲ್ಲಿ ಘ ಅಕ್ಷರ ಹಾಕಬೇಕು. ಅದಾದಮೇಲೆ ಮತ್ತೆ ದಳ ಮುಂದಿನ ದಳದಲ್ಲಿ ವೇ ಅಕ್ಷ ವೇ ಬರೆದು ಸೊನ್ನೆ ಕೊಡಬೇಕು. ಕನ್ನಡದಲ್ಲೇ ಬರೀರಿ. ಈ ರೀತಿಯಾಗಿ ರಾಘವೇಂದ್ರಾಯ ನಮಃ ಅಷ್ಟಾಕ್ಷರ ಮಂತ್ರವನ್ನು ಆ ಪೂರ್ಣ ತ್ರಿಕೋನದಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ತ್ರಿಕೋನದಲ್ಲಿ ಹಾಕ್ಕೊಂಡು ಈ ಅಶ್ ಅದಾದಮೇಲೆ ಪೂಜೆ ನೀವೆಲ್ಲಿ ಪೂಜೆ ಮಾಡ್ತೀರೋ ಅಲ್ಲೇ, ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇಟ್ಟು ನೀವು ಹೆಂಗೆ ದೇವ್ರ ಮುಂದೆ ರಂಗೋಲಿ ಹಾಕ್ತಿರಲ್ಲ ಹಾಗೆ ರಾಯರ ಮುಂದೆ ಈ ರೀತಿಯಾಗಿ ಮಂಡಲವನ್ನು ಹಾಕಿ ಮೇಲೆ ಪದ್ಮವನ್ನು ಹಾಕಿ ಶಂಖಚಕ್ರ ಹಾಕ್ಕೊಂಡು ಶ್ರೀಕಾರ ಹಾಕ್ಕೊಂಡು ನಂತರ ಈ ಅಷ್ಟಾಕ್ಷರ ತ್ರಿಕೋನ ಬೀ ಬೀಜ ಸಂಪುಟ ಅಂತ ಹೇಳ್ತೀವಿ ಇದಕ್ಕೆ. ಈ ಮಂಡಲ ರಂಗೋಲಿಯನ್ನು ಹಾಕ್ಕೊಂಡು ಅಷ್ಟಾಕ್ಷರ ಮಂತ್ರವನ್ನು ಎಷ್ಟು ಅಂದರೆ ನೂರ ಎಂಟು ಬಾರಿ ಹೇಳೋದ್ರಿಂದ ಒಳ್ಳೆಯದು. ನಿಮಗೆ ಎಷ್ಟು ಸಾರಿ ಆಗ್ತದೋ, ಹನ್ನೊಂದು ಸಾರಿ ಆದರೆ ಹನ್ನೊಂದು ಸಾರಿ, ಇಪ್ಪತ್ತೊಂದು ಬಾರಿ ಆದರೆ ಇಪ್ಪತ್ತೊಂದು ಬಾರಿ, ನಲವತ್ತೆಂಟು ಬಾರಿ ಆದರೆ ನಲವತ್ತೆಂಟು ಬಾರಿ, ಈ ರೀತಿಯಾಗಿ ಪೂರ್ಣ ರಂಗವಲ್ಲಿಯನ್ನು ಹಾಕ್ಕೊಂಡು ನಿತ್ಯ ಅಷ್ಟಾಕ್ಷರ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಎಷ್ಟೋ ಕಷ್ಟಗಳು ಹೋಗ್ತದೆ, ಇಷ್ಟಾರ್ಥಗಳು ಸಿದ್ಧಿ ಆಗ್ತದೆ. ಇದನ್ನು ನೀವು ವರ್ಧಂತಿ ಉತ್ಸವ ದಿನ ಮಾತ್ರ ಅಲ್ಲ, ನಿತ್ಯ ಕೂಡ ನೀವು ಇದನ್ನು ಪಾರಾಯಣ ಮಾಡ್ತಾ ಹೋಗ್ಬೋದು. ರಂಗೋಲಿ ಹಾಕಿ ಬಹಳನೇ ಶಕ್ತಿಯುತವಾದದ್ದು ಅಂತ ಹೇಳ್ತೀವಿ. ಈ ತ್ರಿಕೋಣ ಬೀಜ ಸಂಪುಟ ಮಂಡಲ ರಂಗೋಲಿ ನಿತ್ಯ ಹಾಕಿ ಅಷ್ಟಾಕ್ಷರ ಮಂತ್ರ ಪಾರಾಯಣ ಮಾಡ್ತಾ ಹೋಗೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ, ರಾಯರ ಒಂದು ಅನುಗ್ರಹ ನಿಮಗೆ ದೊರೀತದ ಅಂಥೇಳಿ ಈ ರೀತಿಯಾಗಿ ಒಂದು ವಿಶೇಷವಾದ ಮಂಡಲ ರಂಗೋಲಿಯನ್ನು ಈ ತಪ್ಪದೇ ಈ ಒಂದು ದಿನದಲ್ಲಿ ನಿಮಗೆ ರಾಯರ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಬರೀ ರಂಗೋಲಿಯನ್ನು ಹಾಕಿ ಅಷ್ಟಾಕ್ಷರ ಮಂತ್ರ ಪಾರಾಯಣ ಸಹ ಮಾಡ್ಬೋದು. ಈ ರೀತಿಯಾಗಿ ವಿಶೇಷ ಮಂಡಲ ರಂಗೋಲಿಯನ್ನು ಹೇಳ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.